ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿದು ಎಷ್ಟೋ ಜನ ಮಾಡಿಸ್ಕೊಂಡಿರ್ತಾರೆ, ಅದನ್ನ ಅಪ್ರೂವಲ್ ಯಾವಾಗ ಮಾಡ್ತಾರೆ, ಅದೇ ರೀತಿ ಹೊಸ ಅರ್ಜಿಗಳನ್ನ ಅಪ್ರೂವಲ್ ಯಾವಾಗ ಮಾಡ್ತಾರೆ, ರೇ ಅದು ಎಲೆಕ್ಷನ್ ಬಂದ್ಬಿಡ್ತು, ನೆಕ್ಸ್ಟ್ ಏನ್ ಮಾಡೋದು, ಇನ್ನೂ ಎಷ್ಟು ದಿನ ಕಾಯಬೇಕು ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಅನ್ನ ಮಾಡಿದ್ರಿ. ಬಟ್ ಹೋದ ವಿಡಿಯೋಗಳಲ್ಲಿ ನಾನು ಸುಮಾರು ಜನಕ್ಕೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಬಟ್ ಆದ್ರೆ ಆ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡದೆ ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ. ದಯವಿಟ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ಅದರಲ್ಲಿ ತಿಳಿಸ್ಕೊಟ್ಟಿರ್ತೀನಿ, ಅರ್ಥ ಆಯ್ತಾ? ಯಾವುದೇ ವಿಡಿಯೋಸ್ ಆಗಲಿ ಅಪ್ರೂವಲ್ ಯಾವಾಗ ಮಾಡ್ತಾರೆ ಅಂತ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡೋ ಒಂದು ಪ್ರಯತ್ನ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೀನಿ. ಬಟ್ ಆದ್ರೆ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು, ಇಲ್ಲಾಂದ್ರೆ ಪದೇ ಪದೇ ಕಮೆಂಟ್ಸ್ಗಳು ಇದೇ ರೀತಿ ಬರ್ತಾನೆ ಇರ್ತದೆ. ದಯವಿಟ್ಟು ನೀವು ಏನ್ ಮಾಡ್ತೀರಾ ಅಂದ್ರೆ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಅರ್ಥ ಆಯ್ತಾ? ಅವಾಗ ನಿಮಗೆ ಪೂರ್ತಿ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ನಾನು ಏನು ಹೇಳ ಹೇಳೋದಕ್ಕೆ ಹೊರಟಿದ್ದೀನಿ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಮತ್ತೆ ಅರ್ಥನೂ ಸಹ ಆಗುತ್ತೆ, ಅರ್ಥ ಆಯ್ತಾ? ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ ಸರ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸರ್, ಎಷ್ಟೋ ಜನ ಏನಂತ ಕಮೆಂಟ್ ಮಾಡಿದ್ರು ಅಂದ್ರೆ ಮೈನ್ ಆಗಿ ಸರ್ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡಿದ್ವಿ, ಅದನ್ನ ಅಪ್ರೂವಲ್ ಯಾವಾಗ ಮಾಡ್ತಾರೆ, ಎಲೆಕ್ಷನ್ ಹತ್ರ ಬಂದ್ಬಿಡ್ತು, ಎಲೆಕ್ಷನ್ ಆಲ್ರೆಡಿ ಬಂದಿದೆ, ಏನ್ ಮಾಡಬೇಕು, ದಯವಿಟ್ಟು ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಗಳನ್ನ ತಿಳಿಸ್ಕೊಡಿ ಅಂತ ಒಂದು ಕಮೆಂಟ್ ಅನ್ನ ಮಾಡಿದ್ರು. ಸರ್, ಮೈನ್ ಆಗಿ ಎಲೆಕ್ಷನ್ ಬಂದಿದೆ, ರೇಷನ್ ಕಾರ್ಡ್ಗಳು ಎಷ್ಟೋ ಜನ ಮಾಡಿಸ್ಕೊಂಡಿರ್ತೀರಾ, ಅದು ಹೊಸ ರೇಷನ್ ಕಾರ್ಡ್ಗಳು ಯಾವ ರೀತಿ ಅಪ್ರೂವಲ್ ಮಾಡ್ತಾರೆ ಅಂದ್ರೆ ಮೇಯ್ನ್ ಆಗಿ ತಿದ್ದುಪಡಿ ನೆಕ್ಸ್ಟ್ ಮಾತಾಡ್ತೀನಿ. ಈಗ ಪ್ರೆಸೆಂಟ್ ಹೊಸ ರೇಷನ್ ಕಾರ್ಡ್ಗಳು ನೀವೇನಾದ್ರೂ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ದಿನ ಕಾಯಬೇಕು, ಅರ್ಥ ಆಯ್ತಾ? ಇದಕ್ಕೆ ಹೆವಿ ಪ್ರೊಸೆಸಿಂಗ್ ಇರ್ತದೆ, ಹೆವಿ ಅಂದ್ರೆ ಹೆವಿ ತಲೆನೋವು, ಅರ್ಥ ಆಯ್ತಾ? ಮೇಯ್ನ್ ಆಗಿ ಎ ಪಿ ಎಲ್ ಕಾರ್ಡ್ ಆದ್ರೆ ಅಲ್ಲೇ ಸ್ಪಾಟಲ್ಲೇ ಜನರೇಟ್ ಆಗುತ್ತೆ. But B P L ration card ಆದ್ರೆ ಮಾತ್ರ ಎಲೆಕ್ಷನ್ ಟೈಮಲ್ಲಿ ಅಪ್ರೂವಲೇ ಆಗೋದಿಲ್ಲ, ಅರ್ಥ ಆಯ್ತಾ? ವೆರಿಫಿಕೇಶನ್ ಆಗಿದ್ರೆ ಅಪ್ರೂವಲ್ ಮಾಡುವಂಥ ಒಂದು ಸಾಧ್ಯತೆಗಳು ಇರ್ತದೆ ಈ ತಿಂಗಳು ಮೂವತ್ತೊಂದರ ಒಳಗಡೆ. ಈ ತಿಂಗಳು ಮೂವತ್ತೊಂದನೇ ತಾರೀಕು ಮುಗ್ದಿದ ತಕ್ಷಣ ಎಲ್ಲ ಸ್ಟಾಪ್ ಮಾಡ್ತಾರೆ, ಅರ್ಥ ಆಯ್ತಾ? ವೆರಿಫಿಕೇಶನ್ ಮಾಡೋದಾಗಿರಲಿ, ಅಪ್ರೂವಲ್ ಮಾಡೋದಾಗಿರಲಿ, ನಿಮ್ದಂತೂ ಅಪ್ರೂವಲ್ ಮಾಡೋದಿಲ್ಲ. ಯಾಕೆ ಅಂದರೆ ರೀಸೆಂಟಾಗಿ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಒಂದು ಅಪ್ಲಿಕೇಶನ್ ಹಾಕಿರ್ತಾರೋ ಅಂಥವ್ರದ್ದು ಪೆಂಡಿಂಗಲ್ಲೇ ಇರ್ತದೆ. ಬಟ್ ಆದರೆ ಹಳೆ ಅಂದರೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಯಾರಾದರೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದರೆ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಅಂಥವ್ರದ್ದು ಮಾತ್ರ ಅಪ್ರೂವಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿರಬಹುದು, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅಪ್ರೂವಲ್ ಯಾವಾಗ ಮಾಡ್ತಾರೆ ಅಂದರೆ ಸಿದ್ರೆ ಏಪ್ರಿಲ್ ಒಂದನೇ ತಾರೀಕು ಮೇಲೆ ಏನು ಮಾಡ್ತಾರೆ ಅಂದರೆ ಮೇಯ್ನಾಗಿ ಫ್ಯಾಮಿಲಿ ಏನಾದರೂ ಸಪ್ರೇಟ್ ಆಗಬೇಕಾ ಅಥವಾ ಬೇರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋರಿಗೆಲ್ಲ ಒಂದು ಸುವರ್ಣ ಅವಕಾಶವನ್ನು ಕೊಡ್ತಾರೆ. ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ ಎಲೆಕ್ಷನ್ ಟೈಮಲ್ಲಿ, ಬಟ್ ಆದರೆ ಕೊಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಬಟ್ ಆದರೆ ಟೈಮ್ನಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಏಪ್ರಿಲ್ ಒಂದನೇ ತಾರೀಕು ಗಂಟ ವೆಯ್ಟ್ ಮಾಡಿ ನೋಡಬೇಕು. ನೋಟಿಸ್ ಯಾ ಏನು ಕೊಡ್ಬೋದು, ನೋಟಿಸ್ ಯಾವ ರೀತಿ ಕೊಡ್ತಾರೆ ಅಂತ ಅದ್ರ ಬಗ್ಗೆ ಆಮೇಲೆ ನಮ್ಗೆ ಗೊತ್ತಾಗುವಂಥದ್ದು. ಇವಾಗ ಪ್ರೆಸೆಂಟು ಆ ಏಪ್ರಿಲ್ ಒಂದನೇ ತಾರೀಕು ಮೇಲೆ ಏನು ಮಾಡ್ತಾರೆ ಅಂದರೆ ರೇಷನ್ ಕಾರ್ಡ್ ಬಿಡ್ತೀನಿ, ಆವಾಗ ಫ್ಯಾಮಿಲಿ ಸಪ್ರೇಟ್ ಮಾಡಿಸ್ಕೊಳ್ಳೋರಾಗಿರ್ಬೋದು, ತಿದ್ದುಪಡಿ ಮಾಡಿಸ್ಕೊಳ್ಳೋರಾಗಿರ್ಬೋದು, ಎಲ್ಲದಕ್ಕೂ ಸಹ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಹೊಸ ರೇಷನ್ ಕಾರ್ಡ್ ಅವಾಗ ಅಪ್ಲಿಕೇಶನ್ ಏನಾದರೂ ನೀವು ಹಾಕಿಸ್ಕೊಂಡ್ರೆ ಬಟ್ ಅದ್ರ ಅಪ್ರೂವಲ್ ಯಾವಾಗ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಮೇಯ್ನಾಗಿ ಅಪ್ರೂವಲ್ ಯಾವಾಗ ಮಾಡ್ತಾರೆ ಅಂತ ಕನ್ಫರ್ಮ್ ಆಗಿ ಯಾರಿಗೂ ಸಹ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ?
ಆರು ತಿಂಗಳಾದರೂ ಆಗ್ಬೋದು, ಒಂದು ವರ್ಷನಾದರೂ ಆಗ್ಬೋದು, ಎರಡು ವರ್ಷನಾದರೂ ಆಗ್ಬೋದು, ಮೂರು ವರ್ಷನಾದರೂ ಆಗ್ಬೋದು. ಫಾರ್ ಎಕ್ಸಾಂಪಲ್ ಈಗ ಪ್ರೆಸೆಂಟು ಎರಡು ವರ್ಷ ಮೂರು ವರ್ಷದ ಹಿಂದಿನ ರೇಷನ್ ಕಾರ್ಡ್ಗಳೆಲ್ಲ ಪೆಂಡಿಂಗಲ್ಲೇ ಇದ್ದಾವೆ, ಅರ್ಥ ಆಯ್ತಾ? ಅಪ್ಲಿಕೇಶನ್ ಹಾಕ್ಸಿರ್ತಾರೆ, ಅವೆಲ್ಲ ಪೆಂಡಿಂಗಲ್ಲೇ ಇರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರೋ ಸುಮಾರು ರೇಷನ್ ಕಾರ್ಡ್ಗಳು ಅದೇ ರೀತಿ ಪೆಂಡಿಂಗಲ್ಲೇ ಇದೆ. ಬಟ್ ಆದರೆ ನಿಮ್ಮದು ಒಂದು ವರ್ಷ ಆದರೂ ಆಯಿತು, ಆರು ತಿಂಗಳಾದರೂ ಆಯಿತು, ಮೂರು ತಿಂಗಳಾದರೂ ಆಯಿತು, ಹೇಳೋದಕ್ಕಾಗೋದಿಲ್ಲ. ಬಟ್ ವೆಯ್ಟ್ ಮಾಡಿ, ಅರ್ಥ ಆಯ್ತಾ? ಇನ್ನೇನೋ ಮಾಡೋದಕ್ಕೆ ಬೇರೆ ಆಪ್ಷನ್ಸ್ ಯಾವುದೂ ಇಲ್ಲ, ಅರ್ಥ ಆಯ್ತಾ? ವೆಯ್ಟ್ ಮಾಡಿ, ಅವ್ರು ಯಾವಾಗ ಅಪ್ರೂವಲ್ ಮಾಡ್ತಾರೆ, ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ನಿಮಗೆ ಒಂದು ಪೇಪರ್, ನ್ಯೂಸ್ ಪೇಪರ್ಗಳಲ್ಲಿ ಒಂದು ಮೀಡಿಯಾ ಮುಖಾಂತರ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾರೆ. ಆ ಟೈಮ್ನಲ್ಲಿ ನೀವು ಎಲ್ಲ ರೇಷನ್ ಕಾರ್ಡ್ಗಳು ಅಪ್ರೂವಲ್ ಆಗುತ್ತೆ. ಈಗ ಒಂದೆರಡು ಮೂರು ವರ್ಷದ ರೇಷನ್ ಕಾರ್ಡೆಲ್ಲ ಈಗ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಕೆಲವೊಂದು ಅಪ್ರೂವಲ್ ಆಗ್ತಿವೆ. ಬಟ್ ಕನ್ಫರ್ಮಾಗಿ ಅಪ್ರೂವಲ್ ಆಗೇ ಆಗ್ತೀವಿ ಅಂತ ನಾನು ಹೇಳ್ತಿಲ್ಲ. ಬಟ್ ಆದರೆ ಮೇಯ್ನಾಗಿ ಅಪ್ರೂವಲ್ ಮಾಡ್ತಿದ್ದೀವಿ ಅಂತ ತಿಳಿಸ್ಕೊಟ್ಟಿದ್ರು. ಬಟ್ ಎರಡು ಒಂದೂವರೆ ತಿಂಗಳು ಎರಡು ತಿಂಗಳ ಹಿಂದೆ. ಬಟ್ ಆದರೆ ಈಗೇನೋ ಅದ್ರ ಬಗ್ಗೆ ನಂಗೆ ಕರೆಕ್ಟಾಗಿ ಐಡಿಯಾ ಇಲ್ಲ, ಅರ್ಥ ಆಯ್ತಾ? ಬಟ್ ಆದರೆ ಈಗ ಹೊಸ ರೇಷನ್ ಕಾರ್ಡ್ಗಳು ಇವಾಗ ರೀಸೆಂಟಾಗಿ ಒಂದು ಆರು ತಿಂಗಳು ಒಂದು ವರ್ಷದ ಒಳಗಡೆ ಹಾಕಿಸ್ಕೊಂಡ್ರವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪೆಂಡಿಂಗೆಲ್ಲ ಇರ್ತಾರೆ. ಯಾಕೆಂದರೆ ಒಂದು ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹಿಂದಿನ ರೇಷನ್ ಕಾರ್ಡ್ಗಳು ಮಾತ್ರ ಒಂದು ವೆರಿಫಿಕೇಷನ್ಗೆ ಹೋಗಿರ್ಬೋದು ಅಷ್ಟೇ, ಇನ್ನೇನು ಇಲ್ಲ. ಬಟ್ ಆದರೆ ನೀವೆಲ್ಲ ವೆಯ್ಟ್ ಮಾಡಬೇಕು. ನೆಕ್ಸ್ಟ್ ವರ್ಷ ಆದರೂ ಆಯಿತು, ಅದರ ನೆಕ್ಸ್ಟ್ ವರ್ಷ ಆದರೂ ಆಯಿತು, ರೇಷನ್ ಕಾರ್ಡ್ಗಳು ಯಾವಾಗ ಯಾವ ಟೈಮ್ನಲ್ಲಿ ಹೇಗೆ ಅಪ್ರೂವಲ್ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ, ಯಾವ ಟೈಮ್ನಲ್ಲಿ ವೆರಿಫಿಕೇಷನ್ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಬಟ್ ಆದರೆ ಕಾಯಬೇಕು, ಅರ್ಥ ಆಯ್ತಾ? ಇನ್ನೇನೋ ಮಾಡೋದಕ್ಕಾಗೋದಿಲ್ಲ. ಬಟ್ ಆದರೆ ತಿದ್ದುಪಡಿ ಯಾವ ರೀತಿ ಅಪ್ರೂವಲ್ ಮಾಡಿಕೊಡ್ತಾರೆ, ಎಷ್ಟು ದಿನ ಕಾಯಬೇಕು, ತಿದ್ದುಪಡಿ ಒಂದು ತಿದ್ದುಪಡಿ ಏನಾದರೂ ಕರೆಕ್ಷನ್ಸನ್ನು ಮಾಡಿಸ್ಕೊಂಡಿರ್ತಾರೆ, ಯಾವ ರೀತಿ ಕಾಯಬೇಕು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡಿ ಸರ್ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ದೀರಾ. ತಿದ್ದುಪಡಿ ಅಪ್ರೂವಲ್ ಯಾವ ಟೈಮ್ನಲ್ಲಿ ಮಾಡ್ತಾರೆ ಅಂದರೆ ಬೇಗ ಮಾಡ್ತಾರೆ, ಅರ್ಥ ಆಯ್ತಾ? ಈಗ ಎಲೆಕ್ಷನ್ ಟೈಮು ಈಗ ಸ್ವಲ್ಪ ಹೋಲ್ಡ್ ಮಾಡ್ಬೋದು. ಬಟ್ ಆದರೆ ಎಲೆಕ್ಷನ್ ಎಲ್ಲ ಕ್ಲಿಯರ್ ಆದಮೇಲೆ ತಿದ್ದುಪಡಿ ಎಲ್ಲ ಒಂದೆರಡು ಮೂರು ತಿಂಗಳಲ್ಲಿ, ಅಂದರೆ ಎರಡು ಮೂರು ತಿಂಗಳೊಳಗಡೆ ಎಲ್ಲ ಅಪ್ರೂವಲ್ ಅಂತೂ ಮಾಡಿಕೊಡ್ತಾರೆ. ಬಟ್ ನೀವು ಸ್ವಲ್ಪ ಶ್ರಮ ಪಡಬೇಕಂದ್ರೆ ಹೋಗಿ ಸ್ವಲ್ಪ ವಿಚಾರಿಸ್ಕೊಂಡು ಅವ್ರು ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ, ಯಾವ ಯಾವಾಗ ಅಪ್ರೂವಲ್ ಮಾಡ್ಬೋದು ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ವಿಚಾರಿಸ್ಕೊಂಡು ಬಂದರೆ ನಿಮ್ಗೆ ತುಂಬ ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ತಿದ್ದುಪಡಿವೆಲ್ಲ ಬೇಗ ಆಯ್ತವೆ, ಬಟ್ ಹೊಸ ರೇಷನ್ ಕಾರ್ಡ್ಗಳೇ ಸಿಕ್ಕಾಪಟ್ಟೆ ಲೇಟ್ ಆಗುವಂಥದ್ದು. ತಿದ್ದುಪಡಿಗೆಲ್ಲ ಒಂದು ಎರಡು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳ ಒಳಗಡೆ ಎಲ್ಲ ಅಪ್ರೂವಲ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಟ್ ಆದರೆ ಕೆಲವೊಂದು ಹೋದ ಸರಿ ಅಂದರೆ ಒಂದು ಹೋದ ವರ್ಷ ಏನು ಮಾಡಿದ್ರು ಗೊತ್ತಾ, ತಿದ್ದುಪಡಿ ಸುಮಾರು ಅಲ್ಲೇ ಮಾಡಿಸ್ಕೊಂಡು ಒಂದು ನಾಲ್ಕೈದು ದಿನ ಒಂದು ವಾರದಷ್ಟರಲ್ಲಿ ಅಪ್ರೂವಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ರು. ಅದೇ ರೀತಿ ಮಾಡಬಹುದು ಮುಂದಿನ ದಿನಗಳಲ್ಲಿ. ಬಟ್ ಹೋದ ವರ್ಷ ಎಲ್ಲ ಈ ಥರನೇ ಮಾಡಿದ್ದಿದ್ದು. ಸುಮಾರು ರೇಷನ್ ಕಾರ್ಡ್ಗಳ ತಿದ್ದುಪಡಿ ಏನಾದರೂ ಇದ್ದರೆ ಅಲ್ಲೇ ಒಂದು ಅಪ್ಲಿಕೇಶನ್ ಇಸ್ಕೊಂಡು ಒಂದು ಮೂರ್ನಾಲ್ಕು ದಿನದಲ್ಲೇ ಅಪ್ರೂವಲ್ ಮಾಡಿಕೊಡ್ತಾಯಿದ್ರು. ಬಟ್ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಎಲ್ಲ ಮುಗಿದ ಮೇಲೆ ಆಗುವಂಥ ಒಂದು ಸಾಧ್ಯತೆಗಳು ಇದೆ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಎಲೆಕ್ಷನ್ ಟೈಮ್ನಲ್ಲಿ ಯಾವುದೂ ಸಹ ಕೆಲಸಗಳು ಆಗೋದಿಲ್ಲ, ಎಲ್ಲ ಪೆಂಡಿಂಗ್ ಎಲ್ಲ ಇರುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ಮಾಹಿತಿ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಕೂಡಲೇ ಕಮೆಂಟನ್ನು ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.